ಈಗಾಗಲೇ ಮುನಿರತ್ನ ಅವರ ವಿರುದ್ಧ FIR ದಾಖಲಾಗಿದೆ. ಕಾಂಟ್ರಾಕ್ಟರ್ ಚಲುವರಾಜು ಕೊಟ್ಟಿರುವಂತಹ ದೂರನ್ನ ಆಧರಿಸಿ 420 ಕೇಸ್ ಕೂಡ ದಾಖಲಾಗಿರುವಂತದ್ದು. IPC section 37, 506, 504, 385, 420, 323 ಈ ಸೆಕ್ಷನ್ಗಳ ಅಡಿ ಮುನಿರತ್ನ ಅವರ ವಿರುದ್ಧ FIR ಅನ್ನ ದಾಖಲಿಸಲಾಗಿದೆ. ಲಂಚಕ್ಕಾಗಿ ಬೆದರಿಕೆ, ಹಲ್ಲೆ, ಪ್ರಾಣ ಬೆದರಿಕೆ ದೂರು ಕೊಟ್ಟಿದ್ದಾರೆ ಚಲುವರಾಜ್. ಮನೆಗೆ ಕರೆಸಿ ಹೊಡೆದಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ contractor. Munirathna gun man Vijay Kumar ಪ್ರಕರಣದಲ್ಲಿ A2 ಆರೋಪಿಯಾಗಿದ್ದಾರೆ. ಅವರಿಗೆ 30 ಲಕ್ಷ ಲಂಚ ಕೊಟ್ಟಿದ್ರಂತೆ ಚಲುವರಾಜ್. ತಾಯಿ ಪತ್ನಿಯನ್ನು ಕೂಡ ಅಶ್ಲೀಲವಾಗಿ ನಿಂದಿಸಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ.